You are watching T V forty-six News Kannada.
ನೀವು ನೋಡ್ತಿದ್ದೀರಾ T V forty six News Kannada. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ರೋಟರಿ ಕ್ಲಬ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಕ್ಯಾನಳ್ಳಿ ಚಂದ್ರಶೇಖರ್ ಮಂಗಳವಾರ ರೋಟರಿ ಸಭಾಂಗಣದಲ್ಲಿ ನಡೆದ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಕ್ಯಾನಳ್ಳಿ ಚಂದ್ರಶೇಖರ್ ಅಧಿಕಾರ ವಹಿಸಿಕೊಂಡರು. ಸಕಲೇಶಪುರ ರೋಟರಿ ಕ್ಲಬ್ನ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನೂತನ ಅಧ್ಯಕ್ಷರಾಗಿ ಕ್ಯಾನಳ್ಳಿ ಚಂದ್ರಶೇಖರ್ ಮಂಗಳವಾರ ರೋಟರಿ ಸಭಾಂಗಣದಲ್ಲಿ ನಡೆದ ಪದಾಧಿಕಾರಿಗಳ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ರೋಟರಿ ಕ್ಲಬ್ನ ನೂತನ ಅಧ್ಯಕ್ಷರಾಗಿ ಕ್ಯಾನಳ್ಳಿ ಚಂದ್ರಶೇಖರ್ ಅಧಿಕಾರ ವಹಿಸಿಕೊಂಡರು.
ಮತ್ತು ಆಟೋ ಚಾಲಕರಿಗೆ ತರಬೇತಿ ಕಾರ್ಯಕ್ರಮ, ಅದೇ ರೀತಿ ಇಂಟ್ರಾಕ್ಟ್ ಕ್ಲಬ್ಗಳನ್ನು ಒಂದೆಡೆ ಸೇರಿಸಿ ರೋಟರಿ ಬಗ್ಗೆ ಮತ್ತು ಇಂಟ್ರಾಕ್ಟ್ ಕ್ಲಬ್ಗಳ ಬಗ್ಗೆ ಮಾಹಿತಿ ಶಿಬಿರವನ್ನು ಏರ್ಪಡಿಸುವುದು ಮತ್ತು ಅವರುಗಳಿಗೆ ಪ್ಲಾಸ್ಟಿಕ್ ಮತ್ತು ಇ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳೋದು, ಜೊತೆಗೆ ಡಿಸ್ಟ್ರಿಕ್ಟ್ ಪ್ರಾಜೆಕ್ಟ್ಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವುದು, ವಾರದ ಸಭೆಗಳನ್ನು ನಡೆಸುವುದು, ಹಾಗೆ ತಿಂಗಳಿಗೊಮ್ಮೆ ಡಿನ್ನರ್ ಮೀಟ್ಗಳನ್ನ I I C Rotary ಮಿತ್ರರನ್ನ ಒಟ್ಟು ಸೇರಿಸುವುದು, ಹಾಗೆ ರೋಟರಿ ಮಿತ್ರರ ಹುಟ್ಟುಹಬ್ಬ ಮತ್ತು ಮದುವೆ ವಾರ್ಷಿಕೋತ್ಸವ ಆಚರಣೆ ಮಾಡೋದು, ಹಾಗೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡೋದು, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇದೇ ಇದಿಷ್ಟು ನಮ್ಮ ಮುಂದಿನ ಪಕ್ಷಿನೋಟ. ಇದೇ ಸಂದರ್ಭದಲ್ಲಿ ನಮ್ಮ ಮುಂದಿನ ತಂಡವನ್ನು ನಾನು ಪರಿಚಯ ಮಾಡೋಕ್ಕೆ ಇಚ್ಛೆಪಡ್ತೀನಿ. ದಯವಿಟ್ಟು ಎಲ್ಲರೂ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ನಿವೃತ್ತ ಉಪರಾಜ್ಯಪಾಲ ಜಿತೇಂದ್ರ ಮಾತನಾಡುತ್ತಾ, ಸೋಡನ್ನಲ್ಲಿ ನಡೆದ ಒಂದು ಘಟನೆಯ ಪರವಿಮರ್ಶೆ ಮತ್ತು ಮಾನವೀಯತೆ ನಡುವೆ ಇರುವ ಆತ್ಮವಿಮರ್ಶೆಯ ಉದಾಹರಣೆಯಾಗಿ ತನ್ನ ಫೋಟೋದಲ್ಲಿ ಕಾಣಿಸಿದ ಹಸಿದ ಮಗು ಮತ್ತು ರಣಹದ್ದು ನಡುವಿನ ಅನಿಶ್ಚಿತೆಯ ಜೊತೆಗೆ ತಾಳಲಾರದೆ ಆತ್ಮಹತ್ಯೆಗೆ ಶರಣಾದರು. ಆದರೆ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಸಮಾಜಕ್ಕೆ ಹಾಗೂ ತನ್ನ ಸುತ್ತಮುತ್ತ ಪರಿಸರಕ್ಕೆ ತನ್ನಿಂದ ಏನಾದರೂ ಸೇವೆ ಮಾಡುವ ಗುಣ ಹೊಂದಿದೆಯಾದರೆ ರೋಟರಿ ಸೇವಾ ಸಂಸ್ಥೆ ಉತ್ತಮ ವೇದಿಕೆಯಾಗಿದೆ. ತನ್ನ ಜೀವನದಲ್ಲಿ ಆತನ ಕೊಡುಗೆ ಸಮಾಜಕ್ಕೆ ಸೇವೆಯೇ ಅಂತಿಮವಾಗಿರುತ್ತದೆ. ಸಮಾಜಕ್ಕೆ ಏನನ್ನು ಕೂಡ ಮಾಡದ ವ್ಯಕ್ತಿ ಅಂತಿಮ ಸೊರಗುತ್ತಾನೆ ಎಂದರು. ರೋಟರಿ ಕ್ಲಬ್ನ ಸ್ವಯಂ ಪ್ರೇರಿತ ವ್ಯಕ್ತಿಗಳಾದ ವೈದ್ಯರು, ವಕೀಲರು, ಪತ್ರಕರ್ತರು, ಸಮಾಜ ಸೇವಕರು ಇಂಥ ಖಿನ್ನತೆಗೆ ಒಳಗಾಗದೆ ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡಗುವುದು ಹೆಮ್ಮೆ ಪಡುವ ಸಂಗತಿಯಾಗಿದೆ ಎಂದು ಅಭಿಪ್ರಾಯಪಟ್ಟರು. ರೋಟರಿಯ ನೈತಿಕ ಮೌಲ್ಯಗಳು ಅಲಕ್ ನಿರಂಜನ್ ತಪಸ್ವಿಗಳ ಶಿಸ್ತಿಗೆ ಸಮಾನ. ಪ್ರತಿಯೊಬ್ಬ ಸದಸ್ಯರು ತಾಯಿಯಂತೆ ಸಮಾಜವನ್ನು ಪೋಷಿಸುತ್ತಾ ಸೇವೆ ಮಾಡಬೇಕು. ಪರಿಸರ ಸಂರಕ್ಷಣೆಯ ನಿಟ್ಟಿನಲ್ಲಿ ಪಶ್ಚಿಮ ಘಟ್ಟಗಳಲ್ಲಿ ಮರ ನೆಡುವುದು, ಪ್ಲಾಸ್ಟಿಕ್ ನಿವಾರಣೆ, ರಸ್ತೆ ಸುರಕ್ಷತೆ ಬಗ್ಗೆ ಆಟೋ ಚಾಲಕರಿಗೆ ಚಾಲನಾ ಪರವಾನಗಿ ಕಾರ್ಯಕ್ರಮಗಳು ಮುಂದುವರಿಯುತ್ತವೆ ಎಂದು ಹೇಳಿದರು.
ಮಾಡಿದ ನೀವುಗಳು ಅಧ್ಯಕ್ಷರಾಗಿ, ಕಾರ್ಯದರ್ಶಿಗಳಾಗಿ ಖಜಾಂಚಿಗಳಾಗಿ, ನಿರ್ದೇಶಕರಾಗಿ, ಚೇರ್ಮನ್ಗಳಾಗಿ ಅಥವಾ ಯಾವುದೋ ಒಂದು ಹುದ್ದೆಯನ್ನ ಪಡೆದುಕೊಂಡಿದ್ದೀರಾ. ಅದನ್ನು ಒತ್ತಾಯದ ಮೇರೆಗೆ ಪಡೆದುಕೊಂಡಿಲ್ಲ. ನೀವು ಸೇವೆಯನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದೀರಿ ಅಂತ ಹೇಳಿ ವಿಶ್ವಾಸ ನನಗಿದೆ. ಈ ಸಿಕ್ಕ ಒಂದು ವರ್ಷದ ಅವಧಿಯನ್ನ ಸದುಪಯೋಗ ಪಡಿಸ್ಕೊಳ್ತೀರಿ ಅನ್ನೋ ವಿಶ್ವಾಸವೂ ಸಹ ನನಗಿದೆ. ಕೆವಿನ್ ಕಾರ್ಟರ್, ಈ ಕೆವಿನ್ ಕಾರ್ಟರ್ ಒಬ್ಬ ಫೋಟೋ ಜರ್ನಲಿಸ್ಟ್. ಆತ ತೆಗೆದ ಚಿತ್ರಗಳಿಗೆ ಪತ್ರಿಕೆಗಳಲ್ಲಿ ಭಾರಿ ಬೇಡಿಕೆ. ಈತನನ್ನ ಸೂಡಾನ್ ದೇಶಕ್ಕೆ ವಿಶ್ವಸಂಸ್ಥೆ ಕಳುಹಿಸಿತು. ಯಾಕೆ ಅಂತಂದರೆ ಸೂಡಾನ್ನಲ್ಲಿ ಬರ ಇತ್ತು, ಆ ಬರದ ಚಿತ್ರಗಳು ನಮಗೆ ಬೇಕಿದೆ, ಆ ಛ- ಛಾಯಾಚಿತ್ರಗಳನ್ನ ತೆಗೆದುಕೊಂಡು ಬಾ ಅಂತ ಹೇಳಿ. ಈ ಕೆವಿನ್ ಸೂಡಾನ್ ದೇಶದ ಅಯೋಧ ಎಂಬ ಹಳ್ಳಿಗೆ ಬಂದ. ಯಾವುದೋ ಒಂದು.
ಜಿಲ್ಲಾ ಗವರ್ನರ್ ಮಹೇಶ್ ಮಾತನಾಡುತ್ತಾ, ಪ್ರತಿ ಸದಸ್ಯನು ಕನಿಷ್ಠ ಮೂರು ಗಿಡಗಳನ್ನು ನೆಟ್ಟು ಪರಿಸರ ಸಂರಕ್ಷಣೆಗೆ ಕೊಡುಗೆ ನೀಡಬೇಕು. ಮುಂದಿನ ದಿನಗಳಲ್ಲಿ ತಾಲೂಕಿನ ಪತ್ರಕರ್ತರು ಹಾಗೂ ವಿವಿಧ ಸಂಘಟನೆಗಳ ಅಭಿಪ್ರಾಯ ಆಧರಿಸಿ ವಿವಿಧ ಸೇವಾ ಯೋಜನೆಗಳನ್ನು ರೂಪಿಸಲಾಗುವುದು ಎಂದರು.
ಹಾಳು ಮಾಡ್ಬೇಕಂತ ನಮ್ಮ ರೋಟರಿ ಸಂಘದ ಸದಸ್ಯರುಗಳು ಸೇರ್ಕೊಂಡು ಆ ಸ್ವಚ್ಛತೆಯನ್ನ ನಾವು ಯಾವ ರೀತಿ ಮಾಡಬೇಕು, ಯಾರ ಮುಖಾಂತರ ಮಾಡಿಸ್ಬೇಕು, ಮತ್ತೆ ಅಲ್ಲಲ್ಲಿ ಹಾಕಿರುವಂತಹ ಸೈನ್ ಬೋರ್ಡ್ಗಳನ್ನು ಸಹ ಹಾಕಿ ನಮ್ಮ ಎನ್ವೈರ್ಮೆಂಟ್ ಅನ್ನ ಕಾಪಾಡುವ ನಿಟ್ಟಿನಲ್ಲಿ ಉಳಿಸಬೇಕು ಅಂತ ಅಲ್ಲಿ ನಾವು ರೋಟರಿ ಸಂಸ್ಥೆ ಅನಿಸ್ತದೆ. ಮೊನ್ನೆ ಅದನ್ನೇ ನಮ್ಮ ಡಿಸ್ಟ್ರಿಕ್ಟ್ ಗವರ್ನರ್ ಇಪ್ಪತ್ತೆಂಟನೇ ತಾರೀಕು ಇನ್ಸ್ಟಾಲೇಷನ್ ಆಯ್ತು. ಇನ್ಸ್ಟಾಲೇಷನ್ ಆದಂತ ಸಂದರ್ಭದಲ್ಲಿ ಡಿ ಜಿ ಅವರು ಆ, ಹೇಳಿರೋದು, ಪ್ರತಿಯೊಬ್ಬ ರೋಟರಿ ಸದಸ್ಯರು ಒಂದು ಮೂರು ಗಿಡಗಳನ್ನ ನಟ್ಟಿ ಆ ಮೂರು ಗಿಡಗಳನ್ನ ಪೋಷಿಸುವಂತ ಕೆಲಸವನ್ನ ಅವರೇ ಮಾಡುವ ಅವರೇ ಮಾಡಬೇಕಾಗ್ತದೆ. ನಮ್ಮ ಬರ್ತ್ಡೇ ಆಗಿರ್ಬೋದು, ಆನಿವರ್ಸರಿ ಆಗಿರ್ಬೋದು, ಅಥವಾ ಮನೆಯಲ್ಲಿ ಯಾವುದೋ ಒಂದು ಶುಭ ಕಾರ್ಯಗಳನ್ನ ಮಾಡುವಂತ ಸಂದರ್ಭದಲ್ಲಿ ಆ ಮೂರು ಗಿಡಗಳನ್ನ ನಟ್ಟಿ ಮಾಡಿದಂತ ಸಂದರ್ಭದಲ್ಲಿ ನಮ್ಮ ಪಕ್ಷಿಗಂಟು ಇನ್ನೂ ಹೆಚ್ಚು ಹೆಚ್ಚು ಮರಗಿಡಗಳನ್ನು ಉಳಿಸಿ ನಮ್ಮ ಪರಿಸರ ಉಳಿಸುವಂತ ಕೆಲಸವನ್ನ ಮಾಡಬಹುದು. ಹಾಗೆ ಇನ್ನೊಂದು ಈ ವರ್ಷ ಹೊಸದಾಗಿ ನಮ್ಮ ರೋಟರಿಗೆ ಸೇರ್ಪಡೆ ಆಗಿರೋದು ಅಂತಂದ್ರೆ ಕೆರೆ ಕೆರೆಗಳನ್ನ ಪುನರ್ಜೀವನಗೊಳಿಸುವುದು. ಯಾಕೆಂದ್ರೆ ಇವತ್ತು ಬಹಳ ಕೆರೆಗಳೆಲ್ಲ ಹೂಳು ತುಂಬಿಕೊಂಡು ಹೋಗಿದ್ದಾವೆ. ಆ ಹೂಳು ತುಂಬಿಕೊಂಡು ಹೋಗಿರುವ ನಿಟ್ಟಿನಲ್ಲಿ ಇವತ್ತು ನಿಮ್ಮ ಧರ್ಮಸ್ಥಳದ ಸ್ವಸಹಾಯ ಸಂಘಗಳು ನೋಡ್ತಾ ಇರ್ಬೋದು. ದ- ಧರ್ಮಸ್ಥಳದ ಸ್ವಸಹಾಯ ಸಂಘ ಯಾವ ರೀತಿ ಕೆರೆಗಳನ್ನ ಪುನರ್ಜೀವನ ಮಾಡಿ ಅದನ್ನ ರೈತರಿಗೆ ಉಪಯೋಗ ಆಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರೋಟರಿ ಸಂಸ್ಥೆಯು ಸಹ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತೇಳಿ ಒಂದು ಥೀಮನ್ನ ಹಾಕೊಂಡಿದ್ದಾರೆ. ಯಾಕೆಂದ್ರೆ ಒಂದೇ.
ನೂತನ ಪದಾಧಿಕಾರಿಗಳ ಸಮಾರಂಭದಲ್ಲಿ ಕಾರ್ಯದರ್ಶಿ ರೋಟರಿ ವಿಜಿತ್, ಎಂಡಿ ಖಜಾಂಚಿ ರವಿಶಂಕರ್, ಉಪಾಧ್ಯಕ್ಷ ರವಿಕುಮಾರ್, ಸಹ ಕಾರ್ಯದರ್ಶಿ ದಯಾನಂದ, ನಿರ್ದೇಶಕರಾಗಿ ಹರೀಶ್, ಮಧುಸೂದನ್, ತಿಲಕ್ ಶೆಟ್ಟಿ, ಅಭಿಷೇಕ್, ಅವಿನಾಶ್, ಯುವ ನಿರ್ದೇಶಕರಾಗಿ ವಿಶಾಲ್ ಗೌಡ, ಶಶಿಧರ್, ವಿಜಯ್ ಕುಮಾರ್, ಪೋಲಿಯೋ ನಿರ್ದೇಶಕರಾಗಿ ಡಾಕ್ಟರ್ ರವಿಕಿರಣ್, IT cell ನಿರ್ದೇಶಕರಾಗಿ ಹರೀಶ್ ಎಚ್ಕೆ, ಪಿಎಚ್ಎಫ್ ವಿಜಯ್ ಕುಮಾರ್ ಜೈನ್, ಪಬ್ಲಿಕ್ ಇಮೇಜ್ ಚೇರ್ಮನ್ ಆಗಿ ಜಾನಕೆರೆ ಆರ್ ಪರಮೇಶ್, ರೋಟರಿ ಸಂಸ್ಥೆಯ ಪತ್ರಕರ್ತರಾದ ರವಿ ಹಾಗೂ ಅರುಣ್ ಕುಮಾರ್ ಇವರು ರೋಟರಿ ಸಂಸ್ಥೆಯ ಗೌರವಕ್ಕೆ ಪಾತ್ರರಾದರು. ಈ ಸಂದರ್ಭದಲ್ಲಿ ನಿರ್ಗಮಿತ ಅಧ್ಯಕ್ಷ ರೋಟರಿ ವೀರೇಂದ್ರ ಕುಮಾರ್, ಕಾರ್ಯದರ್ಶಿ ರವಿರಾಜ್ ಶೆಟ್ಟಿ, ರವಿಕುಮಾರ್ ಪುಣ್ಯ, ಪ್ರೀತಿ ಚಂದ್ರಶೇಖರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. M B Umesh, TV forty six news Kannada, Sakleshpur.